Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ಸ್ವೀಟ್ಗೆ ಜಾಮೂನ್ನ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ನಾಳೆ ನನ್ನ ಮಗಳ ಬರ್ತಡೇ ಕೂಡ ಇದೆ. ಸೊ ನಾನು ಸ್ವೀಟ್ಗೆ ಅವಳಿಗೆ ಜಾಮೂನ್ ಇಷ್ಟ ಅಂತ ಹೇಳ್ಬಿಟ್ಟು ಜಾಮೂನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಮೂನ್ನ ಯಾವ ರೀತಿ ಒಡೆದೇ ಇರೋ ಥರ ಅಥವಾ ಸಾಫ್ಟ್ ಸಾಫ್ಟಾಗಿ ಜ್ಯೂಸಿಯಾಗಿ ಬರೋ ಥರ ಯಾವ ರೀತಿ ಒಳ್ಳೆಯ ಸರಿಯಾದ ಮೆಥಡಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಇವತ್ತಿನ ವ್ಲಾಗ್ನಲ್ಲಿ ತೋರಿಸ್ತೀನಿ, ಓಕೆನಾ? ನಾನಿಲ್ಲಿ ತೊಗೊಂಡಿರೋಂಥದ್ದು ಬಂದುಬಿಟ್ಟು ನಂದಿನಿ ಅವ್ರದ್ದು. ಇದು ನಾನು ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇದು ಟೂ ಹಂಡ್ರೆಡ್ ಗ್ರಾಮ್ಸ್ ಇದೆ ಅಂತ ಹೇಳ್ಬೋದು. ಬೇರೆ ಬ್ರ್ಯಾಂಡ್ ಬೇಕಾದರೂ ಕೂಡ ತೊಗೋಬೋದು. ಎಮ್ ಟಿ ಆರ್ ಬರುತ್ತೆ, ಆಚಿ ಬರುತ್ತೆ. ಒಟ್ಟಿನಲ್ಲಿ ಯಾವುದಾದ್ರೂ ಒಳ್ಳೆ ಬ್ರ್ಯಾಂಡನ್ನ ತೊಗೊಂಡು ಮಾಡ್ಕೊಳ್ಳಿ. ಓಕೆ ಗೈಸ್, ಇವಾಗ ನಾನು ಯಾವ ರೀತಿ ಮಾಡೋದು, ಸರಿಯಾದ ರೀತಿಲಿ ಯಾವ ರೀತಿ ಜಾಮೂನ್ನ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ? ಓಕೆ ಗೈಸ್, ನಾನು ಇವಾಗ ಎರಡು ಪ್ಯಾಕೆಟ್ನು ಕೂಡ ಹಾಕ್ಕೊಂಡಿದ್ದಾಯಿತು. ನೋಡ್ತಾ ಇರ್ಬೋದು, ಇಷ್ಟ ಇದೆ ಹಿಟ್ಟು. ಓಕೆ ಗೈಸ್, ನಾನಿವಾಗ ಇದಕ್ಕೆ ಚಿಟಿಕೆ ಸೋಡಾನ ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕೋತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ನಾನಿಲ್ಲಿ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಹಾಲನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ನೀರನ್ನ ಯೂಸ್ ಮಾಡ್ತಾಯಿಲ್ಲ. ನೀವು ಬೇಕು ಅಂತಂದರೆ ನೀರನ್ನು ಕೂಡ ಹಾಕೊಂಡ್ಬಿಟ್ಟು ಕಲಿಸ್ಕೋಬೋದು. ಬಟ್ ಹಾಲು ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಹಾಲನ್ನ ಹಾಕ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೇ ಸಲ ಅಷ್ಟು ಹಾಲನ್ನು ಹಾಕ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸಲ ಹಾಕೊಂಡ್ಬಿಟ್ರೆ ಹಿಟ್ಟು ತೆಳ್ಳಗಾಗ್ಬಿಟ್ರೆ ಕಷ್ಟ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಕೈಯಲ್ಲೂ ಕೂಡ ನಾದ್ಕೊ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೋದು, ನಾದ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಸ್ಮೂತಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಹಿಟ್ಟನ್ನ ನಾದ್ಕೊಳ್ಳೋಕೆ ಹೋಗಬೇಡಿ ಚಪಾತಿ ಹಿಟ್ಟಿನ ಥರ. ನಾನಿಲ್ಲಿ ಮತ್ತು ಸ್ವಲ್ಪ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕೊಳ್ಳಿ. ಇವಾಗ ಇಷ್ಟಾದರೆ ಸಾಕು. ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಮತ್ತು ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಇಷ್ಟಾದರೆ ಸರಿಯಾಗಿರತ್ತೆ ಅಂತ ಹೇಳ್ಬೋದು. ಇದಕ್ಕೆ ಇವಾಗ ನಾನು ಒಂದು ಅರ್ಧ ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ನಾನು ಒಂದು ಅರ್ಧ ಸ್ಪೂನ್ನ ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಹಿಟ್ಟನ್ನ ಜಾಸ್ತಿ ನಾದಕ್ಕೆ ಹೋಗಬೇಡಿ, ಈ ಥರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದೇ ಥರ ಹೀಗೆ ನೆನೆಯಕ್ಕೆ ಬಿಟ್ಬಿಡೋಣ. ಓಕೆ ಗೈಸ್, ಇದು ಇವಾಗ ಆಗಿದೆ, ನೋಡ್ತಾ ಇರ್ಬೋದು. ಇಷ್ಟಿದ್ರೆ ಸಾಕು. ನಾನು ಟೂ ಫಿಫ್ಟಿ ಎಮ್ ಎಲ್ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೆ, ಅದು ಅಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸರಿಯಾಗತ್ತೆ ಅಂತ ಹೇಳ್ಬೋದು. ಇದು ಫೋರ್ ಹಂಡ್ರೆಡ್ ಗ್ರಾಮ್ ಟೂ ಪ್ಯಾಕೆಟ್ಸ್ಗೆ ನಾನು ಕಾಲು ಲೀಟರ್ ಹಾಲು ತೊಗೊಂಡಿದ್ದೀನಿ. ಅದು ಅದಷ್ಟು ಇವಾಗ ನಾನು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಸರಿಯಾಗಿ ಬಂದಿದೆ ಅಂತ ಹೇಳ್ಬೋದು.
ಓಕೆ ಗೈಸ್, ಇವಾಗ ಇದು ಆಗಿದೆ ಅಲ್ವಾ ಹಿಟ್ಟು. ನಾನು ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೋತೀನಿ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಜಾಮೂನ್ನ ಮಾಡೋಕ್ಕೆ ಸರಿಯಾಗಿರುತ್ತೆ ಅಂತ ಹೇಳ್ಬೋದು. ಜಾಸ್ತಿ ಟೈಮ್ ಬಿಟ್ಕೊಂಡು ಬಿಟ್ಟರೆ ಹಿಟ್ಟು ಏನಾಗ್ಬಿಡುತ್ತೆ, ಒಣ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಈ ಥರ ಆಗಿದೆ. ಓಕೆ ಗೈಸ್, ಇವಾಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಓಕೆ ಗೈಸ್, ನಾನಿವಾಗ ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆನ ತೊಗೋತಾ ಇದ್ದೀನಿ. ಒಂದು ಕೆ ಜಿ ಬೇಕಾದರೂ ತೊಗೋಬೋದು. ನಾನು ಇವಾಗ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸಕ್ಕರೆ ಮುಳುಗೋ ಥರ ನೀರನ್ನ ಸೇರಿಸ್ಕೋತೀನಿ. ಸಕ್ಕರೆ ಮುಳುಗೋಷ್ಟಾದರೆ ಸಾಕು, ಎಷ್ಟಿದ್ರೆ ಸಾಕು ಅಂತ ಹೇಳ್ಬೋದು. ಓಕೆ ಗೈಸ್, ಇದು ಇವಾಗ ಕುದೀತಾ ಇದೆ ಸಕ್ಕರೆ ಪಾಕ, ನೋಡ್ತಾ ಇರ್ಬೋದು. ಇನ್ನೂ ಸಕ್ಕರೆ ಪೂರ್ತಿ ಕರಗಿಲ್ಲ. ಈ ಥರ ಆವಾಗ ಆವಾಗ ಕೈ ಆಡಿಸ್ಕೊತಾ ಇರಬೇಕು. ಇವಾಗ ಇದು ಕುದೀತಾ ಇರಬೇಕಾದ್ರೆ ನಾನು ಒಂದು ನಾಲ್ಕು ಏಲಕ್ಕಿನ ತೊಗೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿನ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ಇದು ಚೆನ್ನಾಗಿ ಕುದಿಬೇಕು. ಒಂದೆಳೆ ಪಾಕ ಬಂದರೆ ಸಾಕು, ಜಾಸ್ತಿ ಏನು ಬೇಡ. ಓಕೆ ಗೈಸ್, ನಾನಿವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತೊಗೊಂಡು ಉಂಡೆನ ಮಾಡ್ಕೋತೀನಿ. ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡ್ಬಿಟ್ಟು ನಾನಿಲ್ಲಿ ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡಿದ್ದೀನಿ. ಈ ಥರ ಈಗ ನಾದಬಾರ್ದು, ನಿಧಾನಕ್ಕೆ ಈ ಥರ ಉಂಡೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾದ್ಕೋಬಾರ್ದು. ನಿಧಾನಕ್ಕೆ ಕೈಯಲ್ಲಿಟ್ಬಿಟ್ಟು ಈ ಥರ ಉಂಡೆ ಮಾಡ್ಕೋಬೇಕು. ಓಕೆ ಗೈಸ್, ಈ ಥರ ಉಂಡೆನ ಮಾಡ್ಕೋಬೇಕು ನಿಧಾನಕ್ಕೆ. ಯಾವುದೇ ಕಾರಣಕ್ಕೂ ಕ್ರ್ಯಾಕ್ ಬರಬಾರ್ದು. ಕ್ರ್ಯಾಕ್ ಬಂದರೆ ಏನಾಗುತ್ತೆ, ಜಾಮೂನು ಒಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ನೀಟಾಗಿ ಉಂಡೆನ ಮಾಡ್ಕೋಬೇಕು. ನಿಮಗೆ ದೊಡ್ಡ ಬೇಕು ಅಂದರೆ ದೊಡ್ಡ ಮಾಡ್ಕೋಬೋದು, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೋಬೋದು. ತುಂಬ ದೊಡ್ಡದಾಗಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ಒಳಗಡೆ ಹಿಟ್ಟು ಬೆಂದ್ಕೊಡಲ್ಲ. ಸೊ ಮೀಡಿಯಮ್ ಸೈಜ್ ಇದ್ದರೆ ಬೆಸ್ಟ್ ಅಂತ ಹೇಳ್ಬೋದು. ನಾನಿಲ್ಲಿ ಮೀಡಿಯಮ್ ಆಗೇ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕ್ರ್ಯಾಕ್ ಇಲ್ಲದೆ ಇರೋ ಥರ ಉಂಡೆನ ಮಾಡ್ಕೋಬೇಕು. ಓಕೆ ಗೈಸ್, ನಾನು ಇವಾಗ ಎಲ್ಲನೂ ಉಂಡೆನಾಗಿ ಮಾಡ್ಕೋತೀನಿ. ಗೈಸ್, ನಾನಿವಾಗ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಂಡ ಮಾಡ್ಕೊಂಡಾಯಿತು. ಇದೊಂದು ನಲವತ್ತೈದರಿಂದ ಐವತ್ತು ಉಂಡೆ ಆಗಿದೆ ಅಂತ ಹೇಳ್ಬೋದು. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಮತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಇವಾಗ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಓಕೆ ಗೈಸ್, ನಾನಿಲ್ಲಿ ಬಾಣಲೆಯಲ್ಲಿ ಆಯಿಲ್ನ ಕಾಯಕ್ಕಿಟ್ಟಿದ್ದೆ ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ಇದು ಕಾದಿದೆ. ನಾನಿವಾಗ ಮಾಡಿರೋಂಥ ಜಾಮೂನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಜಾಮೂನ್ ಏನಾಗುತ್ತೆ, ಸೀದೋಗ್ಬಿಡತ್ತೆ ಅಂತ ಹೇಳ್ಬೋದು, ಬಿಡತ್ತೆ. ಹಾಗೆ ಒಳಗಡೆ ಹಿಟ್ಟು ಕೂಡ ಬೆಂದಿರಲ್ಲ, ಸೊ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬೋದು. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಸಾರಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕು.
ಓಕೆ ಗೈಸ್, ನೋಡ್ತಾ ಇರ್ಬೋದು, ಸೋಡಾ ಹಾಕಿರೋದ್ರಿಂದ ಸೈಜ್ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಇದನ್ನ ಡಾರ್ಕ್ ಬ್ರೌನ್ ಕಲರ್ ಬರೋವರೆಗೂ ನಿಧಾನವಾಗಿ ಕರ್ಕೋಬೇಕು. ಓಕೆ ಗೈಸ್, ನೋಡ್ತಾ ಇರ್ಬೋದು, ಇದು ಬ್ರೌನ್ ಕಲರ್ ಆಗ್ತಾ ಇದೆ. ಈ ಥರ ನೀಟಾಗಿ ನಿಧಾನವಾಗಿ ಇದನ್ನ ಮರ್ಕೋಬೇಕು, ಎಲ್ಲ ಕಡೆನೂ ಬೆನ್ಕೋಬೇಕಲ್ವ. ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೋಡಾ ಹಾಕಿರೋದ್ರಿಂದ ಸೈಜ್ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಓಕೆ ಗೈಸ್, ಈ ಥರ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಓಕೆ ಗೈಸ್, ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪನೂ ಹೊಡ್ಕೊಂಡಿಲ್ಲ ಜಾಮೂನು. ಈ ರೀತಿಯಾಗಿ ನೀವು ಕೂಡ ಮನೇಲಿ ಒಂದೇ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಓಕೆ ಗೈಸ್, ನಾನು ಇದೇ ಥರ ಎಲ್ಲನೂ ಕರ್ಕೋತೀನಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ಇವಾಗ ಜಾಮೂನ್ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಇದನ್ನು ಸಕ್ಕರೆ ಪಾಕಕ್ಕೆ ಹಾಕೋತಾ ಇದ್ದೀನಿ. ಸಕ್ಕರೆ ಪಾಕಕ್ಕೆ ಹಾಕಬೇಕಾದ್ರೆ ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚ ಬೆಚ್ಚಗಿರಲಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ನಾನಿಲ್ಲಿ ಎಲ್ಲ ಜಾಮೂನನ್ನು ಕೂಡ ಫ್ರೈ ಮಾಡಿಬಿಟ್ಟು ಸಕ್ಕರೆ ಪಾಕಕ್ಕೆ ಹಾಕೊಂಡಿದ್ದಾಯಿತು. ಸಕ್ಕರೆ ಪಾಕಕ್ಕೆ ಹಾಕಬೇಕಾದ್ರೆ ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಾಗಿರಲಿ, ಫುಲ್ ತಣ್ಣಗಾಗ್ಬಿಟ್ರೆ ಜಾಮೂನು ಸಕ್ಕರೆ ಪಾಕನ ಹೀರ್ಕೊಳ್ಳಲ್ಲ ಜಾಸ್ತಿ. ಸೊ ಸ್ವಲ್ಪ ಬೆಚ್ಚಗಾಗಿರುವಂಥ ಸಕ್ಕರೆ ಪಾಕದಲ್ಲಿ ಹಾಕೊಳ್ಳಿ. ಓಕೆ ಗೈಸ್, ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಡಾರ್ಕ್ ಬ್ರೌನ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ, ಈ ಥರ ಜಾಮೂನ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಓಕೆ ಗೈಸ್, ಇವಾಗ ಇದು ಆಗಿದೆ. ಒನ್ ಅವರ್ ಈ ಥರ ಸಕ್ಕರೆ ಪಾಕದಲ್ಲೇ ಇದನ್ನು ನೆನೆಯಕ್ಕೆ ಬಿಡಬೇಕು. ಓಕೆ ಗೈಸ್, ನೋಡ್ತಾ ಇರ್ಬೋದು ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಮನೆಯಲ್ಲಿ ಒಂದೇ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ.